ನಾಡಹಬ್ಬ Dasara ವಿಚಾರವಾಗಿ ಜಟಾಪಟಿಗಳು ಜೋರಾಗಿ ನಡೀತಾ ಇವೆ. ಒಂದ್ ಕಡೆಯಲ್ಲಿ BhanuMustak ದಸರಾವನ್ನ ಉದ್ಘಾಟನೆ ಮಾಡೋದಕ್ಕೆ ಬಿಜೆಪಿಯವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. BhanuMustak Dasara ಚಾಲನೆ ತಡೆ ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಬಿಜೆಪಿಯವರು ಪ್ರತಾಪ್ ಸಿಂಹನನ್ನ ಕಿತ್ತು ಬಿಸಾಕಿದ್ದಾರೆ. ಪ್ರತಾಪ್ಗೆ ಬದುಕಿದ್ದೀನಿ ಅಂತ ತೋರಿಸ್ಕೊಳ್ಬೇಕು. ಪ್ರತಾಪ್ ಸಿಂಹ ವಿರುದ್ಧ ಡಿಸಿಎಂ DKShivakumar ಅವರು ಈ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಿಜೆಪಿಯವರಿಗೆ ಧರ್ಮ ಬಿಟ್ಟು ಬೇರೇನೂ ವಿಚಾರ ಇಲ್ಲ, ಮಹದಾಯಿ ಮೇಕೆದಾಟಿಗೆ ಪರ್ಮಿಷನ್ ಕೊಡಿಸ್ಲಿ. ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಡಿಸಿಎಂ DKShivakumar ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. BhanuMustak Dasara ಉದ್ಘಾಟನೆ ಮಾಡಬಾರ್ದು, ಇದು ಬಿಜೆಪಿಯವರ ಆಗ್ರಹ. ಇನ್ನೊಂದು ಕಡೆಯಲ್ಲಿ Pratapsimha, ಮಾಜಿ ಸಂಸದರಾಗಿರುವಂಥ Pratapsimha ಅವರು ಹೈಕೋರ್ಟ್ಗೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಈ ಅರ್ಜಿಯ ಕುರಿತಂತೆ ಡಿಸಿಎಂ DKShivakumar ಅವರು ಮಾತನಾಡಿದರು. ಪ್ರತಾಪ್ಗೆ ಬದುಕಿದ್ದೀನಿ ಅಂತ ತೋರಿಸ್ಕೊಳ್ಬೇಕು ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಡಿಸಿಎಂ DKShivakumar ಅವರು.
ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಆ ಪಾಪ ಅವ್ನ ರಾಜಕೀಯ ಅವನ್ನ ಬಿಜೆಪಿ ಬಿಸಾಕ್ಬಿಟ್ಟಿದ್ದಾರೆ.
ಮೊಬೈಲ್ ಹಿಂದೆ ತಗೊಳ್ಳಿ.
ನಾನು ಬದುಕಿದ್ದೀನಿ ಅಂತ ತೋರ್ಸ್ಕೋಬೇಕು. ಪಾಪ ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಮಾಡ್ಲಿ ಬಿಡಿ, ಅದು ಏನ್ ತೊಂದರೆ ಇದೆ? ಕೋರ್ಟ್ ಇದೆ, ಕೋರ್ಟ್ ಏನ್ ಹೇಳ್ತದೋ ಹಂಗೆ ಕೇಳೋಣ ಬಿಡಿ.
ಸರ್, ಇದೊಂದು ನಾಡ ಸರ್, ಇದೊಂದು ನಾಡ ಹಬ್ಬ ಇದು.
ಯಾವತ್ತು ಯಾವತ್ತು ಈ ಮಟ್ಟಿಗೆ.
ಆಕ್ಚುಲಿ ಎಲ್ಲವೂ ಕೂಡ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಗುವಂತ ಕಾರ್ಯಕ್ರಮ.
ನೋಡಪ್ಪ, ಚೀಫ್ ಮಿನಿಸ್ಟರ್ ಅವರು ಬೇರೆ ಏನು ವಿಚಾರ ಇಲ್ಲ.
ಯಾಕೆ ಸರ್ ಈ ತರ ಗೊಂದಲಗಳು?
ಈಗ ಬಿಜೆಪಿಯವರು ಏನಾರು ಇದ್ರೆ ಅವರು ದೆಹಲಿಗೆ ನಡೆದು ಬೆಂಗಳೂರು ನಗರದ ದುಡ್ಡು, ಕಾವೇರಿಗೆ ಮೇಕೆದಾಟಕ್ಕೆ ಪರ್ಮಿಷನ್ನು, ಇಲ್ಲ ಅಂತಂದ್ರೆ ಮಹದಾಯಿ ಪರ್ಮಿಷನ್ನು, ಕೃಷ್ಣ ವಾಟರ್ದು ಪರ್ಮಿಷನ್ನು, ಸೆಂಟ್ರಲ್ ಗೌರ್ಮೆಂಟಿಂದ ನರೇಗಾ ದುಡ್ಡು, ಇಂಥವೆಲ್ಲ ಸೇರಿ ಅವರು ಕೊಡಿಸ್ಲಿ.
ಅಣ್ಣ, ಲೋಗ ಈ ಕಡೆ ತಗೋಣ ನಮ್ದು.
ಅದು ಬಿಟ್ಬಿಟ್ಟು ಬರೀ ಖಾಲಿ ಮಾತಾಡ್ಕೊಂಡು ಬೇರೆ ಏನಿಲ್ವಲ್ಲ. ಅದಕ್ಕೆ ಪ್ರಚಾರಕ್ಕೋಸ್ಕರ ಈಗ ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿರೋರು ನಾವು. ಅವರು ಅದಕ್ಕೆ ಮುಂಚಿತವಾಗಿ ಬಹಳ ಹೈ ಸ್ಪೀಡಲ್ಲಿ ಹೊರಟ್ಬಿಟ್ಟವ್ರು.
ಒಂಚೂರು
ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಗುಂಪದು. ಧರ್ಮಸ್ಥಳಕ್ಕೆ ಷಡ್ಯಂತ್ರ ಮಾಡ್ತಾ ಇರೋರು ಎಲ್ಲ ಬರೀ ಬಿಜೆಪಿ ಅವರೇ.
ಇಲ್ಲಿ ನನ್ನ ಕೈ ಎದುರು ಇಡಪ್ಪ, ನಾನು ಏನು ನೋಡ್ಲಿ?
ಈಗ ಅವ್ರ ಯಾರೋ.